ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕರ್ನಾಟಕ ಸ್ಪೋರ್ಟ್ಸ್ ವಿಂಗ್ ವತಿಯಿಂದ ಮಮ್ತಾಬಾಯಿ ರಾಷ್ಟ್ರೀಯ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಬಂಗಾರ ಪದಕ ಪಡೆದಿದ್ದಕ್ಕೆ ಸನ್ಮಾನ. ರಾಜ್ಯದ ಅಧ್ಯಕ್ಷರಾದ ಮೊಹಮ್ಮದ್ ಪರ್ವೇಜ್ ಖಾನ್ ಕರ್ನಾಟಕ ಓಟ್ಸ್ ವಿಂಗ್ ಅವರ ಶ್ರಮಕ್ಕೆ ಗೌರವಿಸಿ ಸನ್ಮಾನಿಸಿದರು. ಎಲ್ಲ ಮಹಿಳೆಯರು ಇದೇ ರೀತಿ ಸಾಧನೆ ಮಾಡಬೇಕೆಂದು ಮಾಧ್ಯಮದ ಮೂಲಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಇಮ್ರಾನ್ ಸೈಯದ್, ಪ್ರಾಂಶುಪಾಲರು ನೂರ್ ಕಾಲೇಜ್, ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಸುವೀತ್ ಎಸ್ ಮೋರೆ, ಇಂಡಿಯನ್ ಸ್ಪೋರ್ಟ್ಸ್ ವಿಂಗ್ ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದ ಸಿದ್ಧಾರ್ಥ್ ಎಸ್ ಎಂ, ಕರ್ನಾಟಕ ಸ್ಪೋರ್ಟ್ಸ್ ವಿಂಗ್ ರವರುಗಳು ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗೆ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಮಿತಾ ಬಾಯಿ ಅಂತ. ನಾನು ಜೈಲ್ ಹೆಡ್ ವಾರ್ಡರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಬೀದರ್ ಜೈಲಿನಾಗ. ನಾನು ಸ್ಪೋರ್ಟ್ಸು ನ್ಯಾಷ್ನಲ್ ಗೋಲ್ಡ್ ಆಗಿದ್ದಾವೆ. ಅದಕ್ಕೋಸ್ಕರ Karnataka state president M D Parvez Khan, Karnataka sports win Karnataka sports win ಅವರು ಚಾಂಪಿಯನ್ ಸರು, ಅವ್ರು ನಂಗೆ ಕರೆದಿದ್ರು, ಕರೆದು ಸನ್ಮಾನ ಮಾಡಿದರು. ಅದು ತುಂಬ thanks ಸರ್ರಿಗೆ. ಮತ್ತು ನಾವು ಹೆಣ್ಮಗಳು ಆಗಿ ನಾನು ಒಂದು ಸಾಧನೆ ಮಾಡಬೇಕಂತ ಡೈಲಿ ರನ್ನಿಂಗ್ ಮಾಡ್ತೀನಿ ಸರ್. ನಮ್ಮ ಕೋಚರ್ ಇಲ್ಲ, ನಾನೇ ಪ್ರಾಕ್ಟೀಸ್ ಮಾಡಿ ಥರ್ಟಿ ಫೈವ್ ಪ್ಲಸ್ಸು ನ್ಯಾಷ್ನಲೆಲ್ಲ ಗೋಲ್ಡ್ ಆಗಿದ್ದಾವೆ. ನ್ಯಾಷ್ನಲು ಗಚ್ಚಿಬೌಲಿ ಇಂಟರ್ನ್ಯಾಷ್ನಲ್ ಸ್ಟೇಡಿಯಂ ಹೈದ್ರಾಬಾದಲ್ಲಿ ಗೋಲ್ಡ್ ಮೆಡಲ್ ಆಗಿದ್ದು, ಮತ್ತು ಪೂನಾದಲ್ಲಿ ಸಿಲ್ವರ್ ಮೆಡಲ್ ಆಗಿತ್ತು ಸರ್ ನನಗೆ. ಅದಕ್ಕೋಸ್ಕರ ನಾನು ಇವಾಗ ಇಂಟರ್ನ್ಯಾಷ್ನಲ್ ಹೋಗ್ಬೇಕಂತ ಇದ್ದೀನಿ. ಶ್ರೀಲಂಕಾ ಟಾರ್ಗೆಟ್ ಇದೆ ನಂದು. ಆಮೇಲೆ ಏಷ್ಯನ್ ಗೇಮ್ ಇದೆ ಮಂಗಳೂರಲ್ಲಿ ನೆಕ್ಸ್ಟ್ ಜನ್ವರಿ ಹತ್ತು, ಹನ್ನೊಂದು, ಹನ್ನೆರಡು. ಏಷ್ಯನ್ ಗೇಮ್ದಾಗೂ ಮೆಡಲ್ ಮಾಡ್ಕೋಬೇಕು ಅಂದ್ಕೊಂಡು ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಸರ್. ಹ್ಞೂ ಸರ್. ಸರ್ ಬೆಂಗಳೂರಲ್ಲಿ ತಂದೀನಿ ಸರ್, ಬೆಂಗಳೂರಲ್ಲಿ ತಂದೀನಿ ಅವಾರ್ಡ್ಸ್ಗಳು. ಮ್ಯಾರಥಾನ್ ಓಡ್ತೀನಿ ಸರ. ಮೊನ್ನೆ ಹದಿನೇಳು ತಾರೀಕು ಹುಬ್ಬಳ್ಳಿಯಲ್ಲಿ ಮ್ಯಾರಥಾನ್ ಓಡಿದ್ದೀನಿ. ಹದಿನೈ ಹದಿನೇಳು ಹದಿನೈದು ಕಿಲೋಮೀಟರ್ ಓಟದಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದೀನಿ, ಗೋಲ್ಡ್ ಮೆಡಲು ಆ್ಯಂಡ್ ಮತ್ತು ಹನ್ನೆರಡು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ ನನಗೆ. ಲಾಂಗ್ ರನ್ನಿಂಗ್ ಮಾಡೋಕೆ ತುಂಬ ಇಷ್ಟ ಸರ್ ನನಗೆ, ಅದಕ್ಕೋಸ್ಕರ ಲಾಂಗೇ ಮಾಡ್ತೀನಿ ಸರ್ ನಾನು. ಮತ್ತು ಭಾಳ ಭಾಳಷ್ಟು ಪ್ಲೇಸ್ ಮಾಡಿದ್ದೀನಿ ಮ್ಯಾರಥಾನ್ ಓಟದಲ್ಲಿ. ಮೈಸೂರಲ್ಲಿ ಭೀ ನಾನು ಸೆಕೆಂಡು ಟೆನ್ ಕೆಯಲ್ಲಿ ಸಿಲ್ವರು ತೊಗೊಂಡಿದ್ದೆ, ಸೆಕೆಂಡ್ ಆಗಿದೆ ಸರ್ ನನ್ನ ಪ್ಲೇಸು. ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಸರ. ಹಾಗಾಗಿ ನಮ್ಮ ಬೀದರ್ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಮದುವೆ ಆಯಿತು ಆಗಿದ್ಮ್ಯಾಕ ಮುಂದೆ ಏನು ಸಾಧನೆ ಮಾಡಬಾರ್ದು ಅಂತ ಹೀಗೆ ಕುಂತರೂ ಆಗಲ್ಲ. ಮದುವೆ ಆದ್ರೂ ಸಾಧನೆ ಮಾಡೀನಿ ಸರ್ ನಾನು. ಎರಡು ಮಕ್ಕಳು ಇದ್ರೂ ಸಾಧನೆ ಮಾಡೀನಿ ಸರ್ ನಾನು. ಹಾಗಾಗಿ ನಾನು ಗೌರ್ಮೆಂಟ್ ಜಾಬು ಆಗಿದೆ ನನಗೆ. ಜೈಲು ಇಲ್ಲೇ ಹೆಡ್ ವಾರ್ಡರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಸನ್ಮಾನ ಮಾಡಿದರು ಸರರು, ಪರ್ವೇಜ್ ಖಾನ್ ಸರ್ ಅವರು ಸನ್ಮಾನ ಮಾಡಿದರು, ಅದಕ್ಕೋಸ್ಕರ ತುಂಬ thanks sir. ಮತ್ತು ಕೆ ಪಿ ನ್ಯೂಸ್ ಚಾನಲ್ದವರಿಗೂ ತುಂಬ thanks ಹೇಳ್ತೀನಿ ಸರ್ ನಾನು. ಒಪ್ಪೆ ನ್ಯೂಸ್ದವ್ರಿಗೆ ಭೀ ಹೇಳ್ತಾ ಇದ್ದೀನಿ ಸರ್ thanks ಅಂತ.
नमस्कार सभी को, मैं मोहम्मद परवेज़ खान ललिता जी का ये ममिता बाई का आज welcome करता हूँ, ये सम्मान करता हूँ।
ಮಮತಾ.
ये इन्होंने नेशनल नेशनल गोल्ड मेडल लाए हैं, उसके लिए बीदर के लिए मुझे खुशी हुई। ऐसे ही आप ये करते रहिए और मेरा जितना हो सकेगा मैं सपोर्ट करूँगा। सभी वुमेन्स भी ऐसे ही कीजिए, मेरी दिली तमन्ना है आप सभी लोग ऐसे ही नेशनल को जाइए, जितना हो सकेगा करूँगा मैं, नेशनल को लेके जाई लेके जाऊँगा, इंटर इंटरनेशनल भी लेके जाऊँगा। आपको मेरा फुल सपोर्ट रहेगा आप सबको। मैं बात ख़त्म करता हूँ। जय हिंद, जय कर्नाटक।